ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮಗ ಕೂಡ ಇದ್ದಾನೆ ನೋಡಿ ಇಲ್ಲಿ. ಹಾಯ್ ಮಾಡು ಮಗ. ದೂರ ಹೋಪದ್ ನಾವು ಮಗ
ನಾವೀಗ ಪೇಟೆಗೆ ಹೋಗುದು.
ಪೇಟೆಗೆ, ಗುಡ್ಡಕ್ಕೆ ಬಂದು ಪೇಟೆಗೆ ಹೋಗುದು ಅಂತ ಹೇಳಿದ್ರೆ ಆಗ್ತದ. ನಾವಿದ್ದೇವೆ ನಮ್ಮ ತೋಟದಲ್ಲಿ ಆಯಿತಾ. ತೋಟದಲ್ಲಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಅಡ್ಕ ಅಂತ ಹೇಳುದು ನಾವು, ಅಡ್ಕಕ್ಕೆ ಹೋಗ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಅಲ್ಲಿ ಒಂದು ನಮೂನೆಯ ಕಶಿ ಕಾಟು ಮಾವಿನ ಹಣ್ಣು ಒಂದು ಎರಡು ಅಂತ ಬೀಳಲಿಕ್ಕೆ ಶುರುವಾಗಿದೆ.
ಅಯ್ಯಪ್ಪ.
ಅದನ್ನು ಹೆಕ್ಕುವ ಅಂತ ಹೋಗ್ತಾ ಇದ್ದೇವೆ. ಭಾರಿ ಅಪರೂಪಕ್ಕೆ ನನ್ನ ಮಗ ಇವತ್ತು ಬೇಗ ಎದ್ದಿದ್ದಾನೆ ಆಯಿತಾ. ಸಾಧಾರಣ 7, 7:15 ಆಗುವಾಗಲೇ ಅವನು ಎದ್ದಿದ್ದಾನೆ. ಎದ್ದಾಗ ಇನ್ನು ಮೂಡೆಲ್ಲ ಅಪ್ಸೆಟ್ ಆಗೋದು ಬೇಡ ಅಂತ ಹೇಳಿ ಅವನಲ್ಲಿ ನಾವಿವತ್ತು ಕಾಟು ಮಾವಿನ ಹಣ್ಣು ಹೆಕ್ಕಲಿಕ್ಕೆ ಹೋಗುವ ಅಂತ ಹೇಳಿದ್ದೆ. ಅದನ್ನು ಅವನು ಗಟ್ಟಿ ಮಾಡಿಕೊಂಡಿದ್ದಾನೆ. ಸ್ವಲ್ಪ ದೂರ ಬರಬೇಕಾಯ್ತಾ ಮನೆಯಿಂದ, ಒಂದು 300-400 ಮೀಟ್ರಷ್ಟೆಲ್ಲ ಬರಬೇಕು ಸಾಧಾರಣ ನಡ್ಕೊಂಡು. ಇವಳು ಸಹ ಇದ್ದರೆ ಇವಳನ್ನು ಸಹ ಕರ್ಕೊಂಡು ಬರಬೇಕಾಗ್ತದೆ. ಮನೇಲಿ ಬಿಟ್ಟರೆ ಮೈ ಅಂತ ಹೇಳ್ತಾಳೆ ನಾವಿಬ್ಬರು ಹೋದಾಗ. ಅವಳ ಕಣ್ಣೆದುರು ಬಂದರೆ ಕೂಗ್ತಾಳೆ, ಇಲ್ಲದಿದ್ದರೆ ಇಲ್ಲ. ಅವನು ಗಟ್ಟಿ ಮಾಡಿಕೊಂಡಿದ್ದಾನ, ಹೋಗುವ ಅಂತ ಹೇಳಿದ್ದನು. ಹಾಗೆ ತಿಂಡಿ ತಿಂದು ಹೋಗುವ ಅಂತ ಒಪ್ಪಿಸಿದ್ದೆ.
ಅಮ್ಮ ಇಲ್ಲಿ ನೋಡ, ಅಮ್ಮ ಇಲ್ಲಿ ನೋಡ.
ಹಾಂ, ಹಾಗಾಗಿ ಈಗ ತಿಂಡಿ ತಿಂದು ಹೊರಟಿದ್ದೇವೆ ಅಲ್ಲ ಮಗ. ಯಾರಿಗೆ ಕಾಟು ಮಾವಿನ ಹಣ್ಣು ಸಿಕ್ಕಿದ್ದಾರೆ?
ಇದನ್ನು ತಲೆ ಅಂತ ಆಡಿದ್ರು.
ತಲೆಗೆಂತಕ್ಕೆ ಮಗ ಹಂಗೆ ಹಾಕಿದ್ದು? ಎಂತಕ್ಕೆ ಹಾಕುತ್ತೆ ಆಯಿತಾ. ಈಗ ಹೋಗಿ ಬಿದ್ದೆ, ತುಂಬ ಏನಾಗಲಿಲ್ಲ, ಸ್ವಲ್ಪ ಆದದ್ದಷ್ಟೇ. ಎಷ್ಟು ಸಿಗ್ತದೆ ಅಂತ ನೋಡಬೇಕು.
ತಮ್ಮ
ಅದು ಕಾಯಿ, ಅದು ಹಣ್ಣು ಕೊಯ್. ದಾರಿಯಲ್ಲಿ ಹೋಗ್ತಾ ನಮಗೆ ಕೇಪುಳ ಹಣ್ಣೆಲ್ಲ ಸಿಕ್ಕಿದರೆ ಸಂತೋಷ ಆಗ್ತದೆ. ಅವನಿಗೆ ತುಂಬ ಇಷ್ಟ ಕೇಪುಳ ಹಣ್ಣೆಲ್ಲ. ಕೇಪುಳ ಹಣ್ಣು ಸುಮಾರು ಜನರಿಗೆ ಗೊತ್ತಿರ್ತದೆ. ಇದು ನಮ್ಮ ಬಾಲ್ಯಕಾಲದಲ್ಲೆಲ್ಲ ನಾವು ತಾರಮರ ತಿಂತಿದ್ದೆವು ಅದನ್ನು. ಹೋಪ.
ಅಮ್ಮ ಪುನಃ ಮನೆಯಲ್ಲಿ ಅದ್ದಿದ್ದು.
ಇದ್ದಲ್ಲ. ಹಾಂ, ಪುಳ್ಳ ಅಂತ ಹೇಳಿದರೆ ನನ್ನ ಅಪ್ಪ, ಅವನ ಅಜ್ಜಿ ಮನೇಲಿ ಅದುಂಟು ಅಂತ ಹೇಳಿದ್ದವನು. ಇಲ್ಲಿ ಕಾಣ್ತಾ ಉಂಟಲ್ಲ ಎಡಕ್ಕಿಯಲ್ಲಿ, ಇದುವೇ ಕಶಿ ಕಾಟಿನ ಮರ ಆಯ್ತಾ.
ಅಮ್ಮ ಓಡಲ್
ಒಲೆಯಲ್ಲಿ ಸ್ವಲ್ಪ ಸ್ವಲ್ಪ ಕಾಣ್ತಾ ಉಂಟಲ್ಲ, ಅದುವೇ ಆಯ್ತಾ. ಹಾಂ, ಕೂಗೇಡ ಕೂಗೇಡ, ನಾನಿಲ್ಲೇ ಇದ್ದೆ. ನಾವು ಅವಳನ್ನು ಬಿಟ್ಟೆಲ್ಲಿ ಹೋಗ್ತೇವೆ ಅಂತ ಅವಳಿಗೆ ತಲೆ ಬಿಸಿ, ಅವಳನ್ನಲ್ಲಿ ಹಾಳೆಯಲ್ಲಿ ಕೂತ್ಕೊಳಿಸಿದ್ದೇನೆ. ಹಾಗೆ ಅವಳಿಗೆ ತಲೆ ಬಿಸಿ. ಅಲ್ಲಿ ಇಲ್ಲಿ ಒಂದೊಂದೆಲ್ಲ ಈ ಬಾವಲಿ ತಿಂದು ಹಾಕಿದ್ದು ಕಾಣ್ತಾ ಉಂಟು ನೋಡಿ ಇಲ್ಲಿ. ಆಮೇಲೆ ಅದೇ ಬೀಳಲಿಕ್ಕೆ ಶುರುವಾದಷ್ಟೇ ನಾನಾಗಲೇ ಹೇಳಿದ ಹಾಗೆ ಬಂದದ್ದಕ್ಕೆ ಒಂದಾದರೂ ಮರ್ಯಾದೆ ಉಳಿಸ್ಲಿಕ್ಕೆ ಸಿಕ್ಕಿದ್ರೆ ನಮ್ಮ ಪುಣ್ಯ. ಹಾಂ, ಸಿಕ್ಕಿತಾನೆ ಒಂದು, ಇದ ಒಂದು ಸಿಕ್ಕಿತ್ತು, ಹಿಡ್ಕೊ.
ಇದ ತೊಟ್ಟೆ ಇದೊಂದು ತೊಟ್ಟೆ.
ಇಲ್ಲೇ ಸ್ವಲ್ಪ ಮೇಲೆ ಅಲ್ಲಿ ಕೋಳಿ ಎಲ್ಲ ಕೂಗುದು ಕೇಳ್ತದಲ್ಲ, ಅಲ್ಲೇ ಸ್ವಲ್ಪ ನಮ್ಮ ಮನೆಯ ಬಾರ್ಡರ್ ಆಗ್ತದೆ. ಆ ಕಡೆ ಎಲ್ಲ ಬೇರೆಯವ್ರದ್ದು ಮನೆ ಉಂಟು. ಹಾಗೆ ಇದು ನಮ್ಮ ಜಾಗದ ತುದಿ ಆಗ್ತದೆ ಇಲ್ಲೆಲ್ಲ ಇರುವುದಾಯ್ತಾ. ಆ ಕಡೆ ಸಹ ಹಾಗೆ, ಅಲ್ಲಿ ಹಲಸಿನ ಮರ ಎಲ್ಲ ಕಾಣ್ತಾ ಇರ್ಬೋದು ಅಲ್ಲಿ, ಅದೆಲ್ಲ ನಮ್ಮ ಜಾಗದ ಬಾರ್ಡರ್ ಆಗ್ತದೆ. ಸೊ ಹಾಗೆ ಈಗ ಮಾವಿನ ಕಾಯಿ ಹೆಕ್ತಾ ಇದ್ದೇವೆ ನೋಡಿ. ಆಲ್ಮೋಸ್ಟ್ ಎಲ್ಲ ಮಂಗ ಮಂಗ ಅಂತ ಹೇಳ್ತೇನೆ, ಬಾವಲಿಗಳು ತಿಂದು ಹಾಕಿ ಹೋಗಿದೆ. ನಾನು ಪಕ್ಕ ಪಕ್ಕ ಹೆಕ್ತೇನೆ ಸಿಕ್ಕಿದಷ್ಟು, ಇಲ್ಲದ್ರೆ ಅವಳ ಅಳು ಜೋರಾಗ್ತದೆ ಇನ್ನಷ್ಟೇ. ನಮಗೆ ಈಗ ಒಂದು 5 ಮಾವಿನ ಹಣ್ಣು ಸಿಕ್ಕಿತ್ತಾಯ್ತಾ ಬಂದದಕ್ಕೆ. ಪಂಚಮಂ ಕಾರ್ಯ ಸಿದ್ಧಿ ಅಂತ ಹೇಳಿದ ಹಾಗೆ ಮರ್ಯಾದೆ ಹೋಗಲಿಲ್ಲ, ಬಂದದಕ್ಕೆ ಅಟ್ಲೀಸ್ಟ್ 5 ಮಾವಿನ ಹಣ್ಣಾದರೂ ಸಿಕ್ಕಿತ್ತಲ್ಲ, ಅದೇ ಖುಷಿ.
ಅಮ್ಮ, ನಾವೀಗ ಆಚೆ ಹಂಗಪ್ಪ.
ಹಾಗೆ ಹೋಪ, ಆಚೆ ಮಾವಿನ ಮರಕ್ಕೋಪ. ಇಲ್ಲಿ ಇನ್ನೊಂದು 3 ವರ್ಷದ ಮಾವಿನ ಹಣ್ಣು ಸ್ವಲ್ಪ ಆಗಿದೆ, ಅದರ ಹತ್ತಿರ ಹೋಗುದು. ಹಣ್ಣಾಗೆಲ್ಲ ಬಿದ್ದಿದ್ದು ಸಿಕ್ಕಿದ್ರೆ ಚಾನ್ಸ್ ಅಲ್ಲ, ಸಿಕ್ಕುದಿಲ್ಲ ಆಯಿತಾ, ಬಾವಲಿ ತಿಂತದೆ.
ಅಮ್ಮ, ಹಿಂಗಪ್ಪ.
ಮತ್ತು ಮನೆಯಿಂದ ಅಷ್ಟು ದೂರ ಇರುವ ಕಾರಣ ಬರಲಿಕ್ಕೂ ಈ ಸಣ್ಣ ಮಕ್ಕಳನ್ನು ಹಿಡ್ಕೊಂಡು ಉದಾಸೀನ ಆಗ್ತದೆ. ಮಕ್ಕಳೆಲ್ಲ ಹುಟ್ಟುವ ಮುಂಚೆ ಅಲ್ಲೇ ಈಗ ನಾನು ಕಸಿ ಕಾಟು ಹೆಕ್ಕಿದಲ್ಲೇ ಅಲ್ಲೇ ಮೇಲೊಂದು ಕಾಟು ಮಾವಿನ ಹಣ್ಣಿನ ಮರ ಉಂಟಾಯ್ತಾ, ಅದರಲ್ಲಿ ಆಗಲಿಲ್ಲ ಈ ವರ್ಷ. ಅದನ್ನು ಹೆಕ್ಕಲಿಕ್ಕೆಲ್ಲ ಬರ್ತಿದ್ದೆ ಸುಮಾರು ಸಲ, ಈ ವರ್ಷ ಆಗಲಿಲ್ಲ ಅದರಲ್ಲಿ. ಅದ ಮಗ ನಿನ್ನ ಕಾಲ ಬುಡಲ್ಲೇ ಒಂದು ಮಾವಿನ ಹಣ್ಣು ಎದುರು ಎದುರು ಈಚಡೆ ಎಡಕಾಲಿನ ಹತ್ರ, ಅಲ್ಲೇ ಮುಂದೆ ಕೆಳ ಮುಂದೆ ಲೈಕ್ ಇದ್ದಲ್ಲ ಬಂದದಕ್ಕೆ ಇದರಲ್ಲಿ ಸಹ ಒಂದಾದರೂ ಸಿಕ್ಕಿತ್ತು. ಇನ್ನು ಮುಂದೆ ಹೋಗಬೇಕು. ಇದುವೇ ಮರ ನೋಡಿ.
ಅಮ್ಮ, ಇದತ್ತಕ
ಹಾಂ, ಎಂತ ಇದು? ಅದು ಇದು ಮಗ ಸೊನೆ ಹಾಕು
ಮಣ್ಣಾತು.
ಮಣ್ಣ, ಅದು ಸೊನೆ ಮಗ ಮಾವಿನ ಹಣ್ಣಿಂದು. ಎಂತ ತೊಂದರೆ ಹಂಗೆ ಗೊತ್ತಿಲ್ಲ ಆಗ ಸ್ವಾಮಿ. ಛೀ, ಹಂಗಿಲೆಲ್ಲ ಕಲೆ ಆಗುತ್ತೆಲ್ಲ, ಎಂತ ಸಿಕ್ಲಿಕ್ಕೂ ಗೊತ್ತಿಲ್ಲ ಈ ಮಕ್ಕಳದ್ದನ್ನು. ಬಟ್ಟೆ ಗುಜ್ಜಿಕೊಂಡೆ ಆಯಿತು.
ಅಮ್ಮ, ಇನ್ನೆಲ್ಲಿದ್ದು? ಇನ್ನು ಅಲ್ಲಿ ಒಂದು
ಇಲ್ಲಿ ಕೆಳಗೆ ಉಂಟು ನೋಡಿ, ಆದರೆ ಅದೆಲ್ಲ ಕಾಯಿ ಆಗಬೇಕಷ್ಟೆ. ಆಮೇಲೆ ಅಲ್ಲೊಂದು ಸ್ವಲ್ಪ ಉಂಟು.
ಮಾವಿನಕಾಯಿ ಮಾವಿನ ಹಣ್ಣು ತಿಂತ.
ಹಾಂ, ತಿಮ್ಮ ಮನೆಗೆ ಹೋಗಿ ತಿಮ್ಮ ಆತ. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಂಟು. ನಾವು ಬಂದದಕ್ಕೊಂದಾರು ಸಿಕ್ಕಿತ್ತು. ಮತ್ತು ಅವು ಇಲ್ಲಿ ಒಂದು ನೋಡಿ ಬಾವಲಿ ತಿಂದು ಹಾಕಿದೆ. ಎಂತ ಅದರ ಒಂದು ತೆಗೆವಲ್ಲ, ಅದೆಲ್ಲ ಕಾಯಿ ಮಗ. ಕಾಯಿ ಇದು ತಿಮ್ಮಲ್ಲ ಇಡ್ತಿಲ್ಲ ಮಗ, ಇದು ತೋತಾಪುರಿ ಹಂಗಲ್ಲ, ಹುಳಿ ಇರ್ತು. ಬಾ ನಾವು ಮುಂದೆ ಹೋಪ, ಎಷ್ಟು ಸಿಕ್ಕುತ್ತು ನೋಡು. ಇದು ಮಗ ಅಮ್ಮನ ಕಾಲು ಬುಡಲ್ಲಿ ಒಂದು ಹೆಕ್ಕು.
ಯಾವ್ದು?
ಅದ್ವೆ.
ಇದ್ವಾ?
ಹಾಂ, ವೆರಿ ಗುಡ್, ಹಾಕು.
ಅಮ್ಮ, ನನಗ ಕಾಟು ಮಾವಿನ
ಎಂಥದ್ದು? ಕಾಯಿ ತೆಗೆಕಾರೆ ನಾವು ಕೊಕ್ಕೆ ತರಕ್ಕಷ್ಟಲ್ಲ. ಹಾಂ, ಹೋದಲ್ಲಿ ಎದುರೊಂದು ಇದಿಲ್ಲ ಇದಿಲ್ಲ ಇದಿಲ್ಲ.
ಕೊಕ್ಕೆ ತಪ್ಪು.
ಓ, ಇಲ್ಲಿ ಎರಡಿದ್ದು.
ಎಲ್ಲಿ?
ಅದೊಂದು.
ಇದು ಒಂದಾ?
ಹ್ಞೂ
ಇದು ದೊಡ್ಡದು.
ಹ್ಞೂ ಮೆಲ್ಲ ಮೆಲ್ಲ ಹಾಕಬೇಕು. ಅದು ಅದು ನೋಡಾನ ಹೇಳಿದ್ದಲ್ಲ, ಮೆಲ್ಲ ಹಾಕಿ ಕೇಳೋದು ಅದಕ್ಕದ.
ಬಾವೆಲೆಲ್ಲ ಅರ್ಧ ಅರ್ಧ ತಿಂದಾಕುದಲ್ಲಮ್ಮ.
ಹ್ಞೂ, ಅವು ಪೂರ್ತಿ ತಿಂಬಲೇ ಇಲ್ಲ. ಪೂರ್ತಿ ತಿಂದ್ರಾದರೂ ತೊಂದರೆ ಇಲ್ಲ. ಈ ಬಾವಲಿಗಳೆಲ್ಲ ಅರ್ಧ ಅರ್ಧ ತಿಂದು ಹಾಕಿ ಹೋಗುದಾಗ ಬೇಸರ ಆಗ್ತದೆ. ಅವುಗಳ ಹೊಟ್ಟೆಗೂ ಇಲ್ಲ, ನಮ್ಮ ಹೊಟ್ಟೆಗೂ ಇಲ್ಲ.
ನಿಂಗೆ ಅಜ್ಜ ನನಗೆ ತಕೊಂಡೋಗ್ತದೆ.
ಎಂತ ಮಗ?
ನಿಂಗೆ ಅಜ್ಜ ನನಗೆ ತಕೊಂಡೋಗ್ತದೆ.
ಅವನ ಅಜ್ಜನ ಹಾಗೆ ತಗೊಂಡೋಗುದಂತೆ. ಅದು ಬಾದಿ ಉಂಟಂತೆ ಮಾವಿನ ಹಣ್ಣು. ಹಾಂ, ತಿನ್ನುವಾಗ ರುಚಿ ಆಗ್ತದೆ ಅಂತ ಹೇಳಿದೆ. ಹೋಗ್ತಿದ್ದಾನೆ ನೋಡಿ ಹಿಡ್ಕೊಂಡು. ಅವನ ಕೈಯಲ್ಲಿ ಹಾಕಿ ಕೊಟ್ಟದ್ದು ಅಂತ ಹೇಳಿದರೆ, ಇಲ್ಲಿ ನೋಡಿ ಒಂದು ತೆಂಗಿನಕಾಯಿ ಉಂಟು, ಪುಟ್ಟಕ್ಕ ಉಂಟು. ಇನ್ನು ಮರ್ಯಾದೆಯಲ್ಲಿ ಈ ಫೋನನ್ನು ಬಲಗೈಗೆ ಹಾಕಿ ಎಡಗೈಯಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು ಹೋಗೋದು. ಮನೆಗೆ ಎತ್ತುವಲ್ಲಿವರೆಗೆ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ಮಾಂಬಳ ಮಾಡಿದ್ದ ಎಲ್ಲ ಹಾಂ ನೋಡಿ ಈ ಥರ ಆಗಿದೆ. ಈ ಥರ ಒಣಗಬೇಕಿದು ಕಪ್ಪಾಗಿ, ಹಾಗೆ ಚಂದ ಮಾಡಿ ಎಳಕ್ಲಿಕ್ಕೆ ಬರಬೇಕಾಯ್ತು. ಇದು ಎಳಕ್ಕಿ ಒಣಗಿಸಿ ಎಲ್ಲ ಆಗಿದೆ. ನಿಮಗೆ ತೋರಿಸುವ ಅಂತ ವಾಪಸ್ಸು ತೋರಿಸ್ತಾ ಎಳಕ್ತಾ ಇದ್ದೇನೆ ಅಷ್ಟೇ. ಮಡ್ಚಿದ್ದನ್ನು ಚಂದ ಒಣಗಿದೆ ಇದು ಅಷ್ಟೇ. ಇಷ್ಟು ತೆಳ್ಳಗಿನ ಇಷ್ಟು ಒಂದು ಮಸಾಲೆ ದೋಸೆ ಅಷ್ಟು ದೊಡ್ಡ ಆದದ್ದಷ್ಟೇ ಮಾಂಬಳ. ಇದರ ಮೇಲೆ ಮರುದಿವಸ ಎರೆಯೋದು, ಎರೆದು ಎರೆದು ದಪ್ಪ ಮಾಡೋದು ಮಾಂಬಳ ಮಾಡುವ ಒಂದು ಪ್ರೊಸೆಸ್ ಹಾಗೆ.
ಇದೆಂತಕ್ಕೆ?
ಎಂತಕ್ಕೆ ಮಗ ಇದು? ಇದರಲ್ಲಿ ಮಾಂಬಳದ್ದು ಗೊಜ್ಜು ಮಾಡ್ಲಾವ್ತು, ಸಾರಿನ ಹಾಗೆ ಮಾಡ್ಲಾವ್ತು, ಇದ್ರ ತಿಂಬಲು ಹೋಯ್ತು. ಬೇಕಾ ನಿನಗೆ? ಅವನಿಗೆ ಮೆಚ್ಚುದಿಲ್ಲ ಆಯ್ತಾ, ಪುಟ್ಟಕ್ಕಾದರೆ ತಿಂತಾಳೆ. ಬೇಕಾ?
ಮಾವಿನ ಹಣ್ಣು
ಬೇಕಾ?
ನನಗೆ ಕಪ್ಪು ಕಪ್ಪಿಂದ ಹೋಗ್ತಿಲ್ಲ.
ಹ್ಞೂ, ಕಪ್ಪು ಕಪ್ಪಿಂದ ಹೋಗ್ತಿಲ್ಲ. ಕಪ್ಪು ಕಪ್ಪಾದರೆ ಮಾಂಬಳ ರುಚಿ ಅಪ್ಪದು. ಹಾಂ ತಾ, ಇವಳು ರೆಡಿ ಇದ್ದಾಳೆ. ಹ್ಞೂ ಹ್ಞೂ.
ನನಗೆ ಮಾವಿನ ಹಣ್ಣು ಮೆಚ್ಚಿತ್ತು.
ಮಾವಿನ ಹಣ್ಣು ಮೆಚ್ಚುತ್ತಾ? ಹ್ಞೂ, ಬಚ್ಚು.
ಒಂದು ಕಾಟು ಮಾವಿನ ಹಣ್ಣು ಎಲ್ಲಿತ್ತು?
ಅಲ್ಲಿದ್ದು.
ಎಲ್ಲಿ?
ಅಲ್ಲಿದ್ದು.
ಇದು.
ಹ್ಞೂ.
ಇದು.
ಹ್ಞೂ. ಅಂಗಳದಲ್ಲಿ ಒಂದು ಕೊಕ್ಕರೆ ಅಡ್ಡಾಡ್ತಾ ಉಂಟು. ಪುಟ್ಟಕ್ಕನಿಗೆ ಕೊಕ್ಕರೆ, ಇಲ್ಲಿ ಯಾವುದೇ ಪ್ರಾಣಿಗಳು ಬಂದರೆ ಅವಳಿಗೆ ಖುಷಿ ಆಗೋದು. ಕೊಕ್ಕರೆ ಬಂದರೆ ಕೋ ಕೋ ಅಂತ ಹೇಳ್ತಿರ್ತಾಳೆ. ಎಲ್ಲಿದ್ದು ಮಗಳು ಕೊಕ್ಕರೆ? ಹಾಂ, ಎಲ್ಲಿದ್ದು ಕೊಕ್ಕರೆ? ಎಲ್ಲಿದ್ದು ಭುವನ? ಅದಲ್ಲಿ ಕೊಕ್ಕರೆ ಅದಲ್ಲಿ ಎಲ್ಲಿದ್ದು? ಈಗ ಎಂತ ಇಲ್ಲ, ನಮ್ಮ ಮೆಟ್ಟಿಲಿನ ಈ ತುದಿದು ಸ್ವಲ್ಪ ಹೋಗಿದೆ ಕಲ್ಲು, ಅದಿಲ್ಲಿ ಉಂಟು. ಅದನ್ನು ತೆಗೆದು ಆಟ ಆಡುವ ಕೆಲಸ. ಈಗ ಅದನ್ನು ಹುಡುಕುದು ಎಲ್ಲಿ ಹೋಯಿತು ಅಂತ. ಹಾಗಾಗಿ ಕೊಕ್ಕರೆ ದೊಡ್ಡ ಇಂಟ್ರೆಸ್ಟ್ ಆಗಲಿಲ್ಲ ಅವಳಿಗೆ ಇವತ್ತು. ಕೊಕ್ಕರೆ ಎಲ್ಲಿದ್ದು? ಕೊಕ್ಕರೆ ಎಲ್ಲಿದ್ದು? ಎಲ್ಲಿದ್ದು ಮಗಳು ಕೊಕ್ಕರೆ? ಓ, ಅಲ್ಲಿದ್ದಾ?
ತರ್ಪಲ್ಲಿ.
ಹಾಂ, ಓದ್ಲಿ ಕೊಕ್ಕರೆ.
ಈಗ ಮುದ್ದೆ ಮೋದಿ ಅಜ್ಜನ ಗುಡಿಂಗ ತಗೊಂತಿಲ್ಲ. ಹೋಗಿ ಅಲ್ಲಿ ಇದು ಮಾಡುಗು.
ಎಂತ ಮಾಡುಗು?
ಅಲ್ಲಿ ಇರುಕ್ಕು. ಅಂತ ಆಡುಗು.
ಎಂತವು ಮಾಡ ಹೊರಗೋಗಲ್ಲಿ.
ಅಲ್ಲೇ ಹೊರಗು. ಮತ್ತೆ ಅದರ ಮನ ಮಾಡುಗಲ್ಲಿ.
ಟಾಟ ಪುಟ್ಟಕ್ಕ.
ಟಾಟಾ. ಅಪ್ಪನ ನಂಗೆ ಕೂರು.
ಎಂತ ಈಗ ಬೇಜಾರು? ಅಜ್ಜ ಅಜ್ಜಿ ಜಂಬ್ರಕ್ಕೆ ಹೋಪದಲ್ಲ, ಅಜ್ಜಿಗೆ ಶೀತ ಇದಲ್ಲ, ನಿನ್ನ ನೋಡಿಗೊಂಬಲೆ ಕಷ್ಟ ಆಗುತ್ತಲ್ಲ. ಆ ಚಪ್ಪಲಿ ಕೇಳ ಹಾಕು ಶಿ ಅಲ್ಲ. ನಮಗೀಗ ಭಾರಿ ಬೇಜಾರು, ಅಜ್ಜ ಅಜ್ಜಿ ಅವನನ್ನು ಜಂಬ್ರಕ್ಕೆ ಬಿಟ್ಟು ಹೋಗಿದ್ದಾರೆ ಫಂಕ್ಷನಿಗೆ ಅಂತೇಳಿ. ಸರಿ, ಈಗ ಅಪ್ಪ ಪಿಜ್ಜಾ ತತ್ತವಲ್ಲ ನೀ ಬೇಕು ಹೇಳಿದ್ದಕ್ಕೆ? ಹಾಂ, ಪಿಜ್ಜಾ ಬೇಡದ ಅಂಬಾಗ? ಹಾಂ, ಪಿಜ್ಜಾ ಬೇಡಾನೆ? ಫೋನ್ ಮಾಡ್ತೆ ಅಪ್ಪಂಗೆ ಬೇಡ. ಅತ್ತೆ ಮಾವ ಎಲ್ಲ ಒಂದು ಫಂಕ್ಷನಿಗೆ ಹೋದರು. ಇವನದ್ದು ಅಳುವಿನ ಕಾರ್ಯಕ್ರಮ ಕೂಡ ಮುಗೀತು ಭಾರ್ಗೊಂದು. ಎಂತ ಇಲ್ಲ, ಅವನಿಗೆ ರಜೆಯಲ್ಲಿ ಸಿಕ್ಕಾಪಟ್ಟೆ ಉದಾಸೀನ ಆಗ್ತಾ ಉಂಟಾಯ್ತು. ಅವನ ಆಕ್ಟಿವ್ ಎಲ್ಲ ಕಡಿಮೆ ಆಗಿದೆ, ಆಕ್ಟಿವಿಟಿ ಕೂಡ ಕಡಿಮೆ ಆಗಿದೆ, ಆಕ್ಟಿವ್ನೆಸ್ ಕೂಡ ಕಡಿಮೆ ಆಗಿದೆ. ನನಗೆ ಬೇಸರ ಆಗ್ತದೆ. ಏನಾದರೂ ಎಂಗೇಜ್ ಮಾಡ್ಲಿಕ್ಕೆ ನೋಡ್ತೇನೆ, ಬಟ್ ಅವನಿಗೆ ಅದು ಸೆಟ್ ಆಗೋದಿಲ್ಲ. ಅವನು ನನಗೆ ಶಾಲೆಗೆ ಹೋಗ್ಬೇಕು ಅಂತ ಹೇಳುವಾಗೆ ಶುರು ಮಾಡಿದ್ದಾನೆ. ಸೊ ಈಗ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ, ಇನ್ಯಾವ ಥರ ಅವನ ಮೈಂಡ್ ಡೈವರ್ಟ್ ಮಾಡ್ಬೋದು ಅಂತ ಹೇಳಿ ಆ ಥರ ಎಲ್ಲ ಮಾಡೋದಿನ್ನು. ಈಗ ಎಂತ ಇಲ್ಲ, ನಾನು ಹಾಲಿಗೆ ಹೆಪ್ಪಾಕ್ತಿದ್ದೇನೆ ಆಯಿತಾ. ಮಜ್ಜಿಗೆ ಹಾಲಿಗೆ ಹೆಪ್ಪು ಹಾಕೋದು ಅಂತ ಹೇಳಿ ಮಜ್ಜಿಗೆ ಹಾಕಿದರೆ ಹಾಲು ಹೆಪ್ಪು ನಾಳೆಗೆ ಮೊಸರಾಗೋದಲ್ವಾ. ಈಗ ನಾನು ಎಂತ ಹೇಳಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿದರೆ, ನಾವೀಗ ಹಾಲಿಗೆ ಸರಿಯಾಗಿ ಮಜ್ಜಿಗೆ ಹಾಕಿದರೆ ಒಂದು ಪ್ರಮಾಣ ಅಂತ ಉಂಟು, ಅದು ಹಾಕಿದರೆ ಮಾತ್ರ ಸರಿಯಾದ ಪ್ರಮಾಣದಲ್ಲಿ ಅದು ಮೊಸರಾಗೋದು. ಜಾಸ್ತಿ ಹಾಕಿದರೆ ಹುಳಿಯಾಗಿ ಬಿಡ್ತದೆ ಮೊಸರು, ಕಡಿಮೆ ಲೆಕ್ಕಕ್ಕಿಂತ ಕಡಿಮೆ ಹಾಕಿದರೆ ಇನ್ನು ಹಾಲು ಬೇರೆ ಮೊಸರು ಬೇರೆ ಏನೇನೋ ಆಗಿಬಿಡ್ತದಲ್ಲ. ಅದರ ಅರ್ಥ ಎಂತ ಅಂತ ಹೇಳಿದರೆ, ನಾನು ಅರ್ಥ ಮಾಡಿಕೊಂಡ ಪ್ರಕಾರ ಜೀವನದಲ್ಲಿ ಒಂದು ಸಂಬಂಧ ಅಂತ ಹೇಳಿದರೆ ಗಂಡ ಹೆಂಡತಿದಾಗಿರ್ಬೋದು, ಯಾರ ಜೊತೆಗಿನ ಸಂಬಂಧವೇ ಆಗಿರಬಹುದು, ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳಿದರೆ ಈ ಮಾತುಕತೆ ಸಹ ಹಾಗೆ ಸಮನಾಗಿ ಹಂಚಿ ಹೋಗಬೇಕು, ಭಾವನೆಗಳು ಹಾಗೆ ಸಮನಾಗಿ ಹಂಚಿ ಹೋಗಬೇಕು. ಒಬ್ಬರ ಸೈಡಿಂದ ಕಡಿಮೆ ಭಾವನೆಗಳು ವ್ಯಕ್ತವಾದರೆ ಒಂದು ಬದಿಯವರಿಗೆ ಏನಾಗ್ತಾ ಉಂಟು, ಕಸಿವಿಸಿ ಶುರುವಾಗ್ತದೆ. ಇನ್ನು ಅತಿಯಾದ ಭಾವನೆಯನ್ನು ವ್ಯಕ್ತಪಡಿಸ್ತಾ ಹೋದರೆ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಎಂತ ಇಷ್ಟು ಓವರ್ ಆಗ್ತಾ ಉಂಟು ಅಂತ ಫೀಲ್ ಆಗ್ತದೆ. ಸೊ ಎರಡೂ ಕಡೆಯಿಂದಲೂ ಒಂದೇ ರೀತಿಯಾಗಿ ಭಾವನೆಗಳಾಗಲಿ, ಮಾತಾಗಲಿ, ಕೆಲಸಗಳಾಗಲಿ, ಏನಾಗಲಿ ಸಮನಾಗಿ ಹಂಚಿ ಹೋದ್ರೆ ಉಂಟಲ್ಲ, ಸೂಪರ್ ಸಂಬಂಧ ಅದು. ನಾನು ಅರ್ಥ ಮಾಡಿಕೊಂಡದ್ದು ಹಾಗೆ. ನಾನಂತೂ ಕಂಪ್ಲೀಟ್ ಎಫರ್ಟ್ ಹಾಕ್ತೇನೆ, ಮಾತಾಡ್ಲಿಕ್ಕಾಗಿರಬಹುದು ಯಾವುದೇ ಒಂದಿನ ಆ ಕಡೆಯಿಂದಲೂ ಸೇಮ್ ಬರಲಿ ಅಂತ ಎನಿಸ್ತೇನೆ.
ಕೆಲವೊಮ್ಮೆ ಬರುದಿಲ್ಲ, ಆಗ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಬರೀ ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸಂಬಂಧ ಅಂತ ಬಂದಾಗ ಅಣ್ಣ ತಂಗಿದು ಗಲಾಟೆ ಆಗ್ತಾ ಉಂಟು. ಎಂತ ಬೇಕು?
ಕಳ್ಸಿದ್ದ.
ಎಂತ ಬೇಕು?
ನೀರು ಬೇಕಡ ಅದಕ್ಕೆ.
ಎಂತ ಬೇಕು?
ನೀರ್ ಬೇಕಡ.
ನೀರ್ ಬೇಕಾ? ಕೊಡ್ತೆ. ಅವಳಿಗೆ ಕೂಡ ಈಗ ಗ್ಲಾಸಲ್ಲೇ ಕುಡಿಬೇಕು ಅಂತ ಅವಳು ಹಠ ಮಾಡ್ತಾಳೆ ಆಯ್ತಾ. ಸೊ ಗ್ಲಾಸಲ್ಲಿ ಸ್ವಲ್ಪವೇ ಸ್ವಲ್ಪ ಅವಳ ಪಾಲಿನ ಒಂದು ಮುಕ್ಲೆಷ್ಟು ಕೊಟ್ರೆ ನೀಟಾಗಿ ಕುಡಿತಾಳೆ.
ಅಮ್ಮ, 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 ಇಲ್ಲಿ ಲೈಟ್ ಹಾಕು.
ಬೇಕಾ ಪುಟ್ಟಕ್ಕ ನಿನ್ನದೇ?
ಅವನು ಅಂತೆ ಸತಿ ಕುಡಿಯುತ್ತೆ.
ಹೇಳಿ, ಎಲ್ಲ ಹೇಳಿ. ಎಷ್ಟು ನೀರು ಕುಡಿದ್ರು ಸಾಕಾಗುದಿಲ್ಲ ಈಗ ಬಾಯಾರಿಕೆ. ಇನ್ನು ಸ್ನಾನ ಮಾಡಿಸ್ಬೇಕಷ್ಟೇ ಅವರನ್ನು. ನಂಗೆ ಸಹ ಸ್ನಾನ ಆಗಿ ದೇವರಿಗೊಮ್ಮೆ ಹಾಲು ಇಡಬೇಕು ಇನ್ನು. ಹಾಗೆಲ್ಲ ಕತೆಗಳು. ಸುಮಾರು ದಿವಸಗಳಿಂದ ಪಿಜ್ಜಾ ತಿನ್ಬೇಕು ಅಂತ ಆಗ್ತಾ ಇತ್ತು. ಇಲ್ಲಿ ಕಾಣ್ತಾ ಉಂಟಲ್ಲ, ಇದು 2 ಪಿಜ್ಜಾ ತಂದಿದ್ರು ನನ್ನ ಗಂಡ. ಸೊ ಆ ಪಿಜ್ಜಾ ಎಲ್ಲ ತಿಂದಾಯ್ತು. ಹೊರಗಡೆ ಹೋಗಿ ತಿನ್ನೋದು ಅಂತ ಇತ್ತು, ಬಟ್ ಇವರಿಗಿರುವ ಬ್ಯುಸಿ ವರ್ಕ್, ಆಮೇಲೆ ಅಲ್ಲಿ ಇಲ್ಲಿ ಫಂಕ್ಷನಿಗೆ ಹೋಗ್ಲಿಕ್ಕಿರೋದು, ಇದರಿಂದಾಗೆಲ್ಲ ನಮಗೆ ಹೋಗಿ ತಿನ್ನಲಿಕ್ಕೆ ಪುರ್ಸೊತ್ತು ಸಿಗ್ತಾ ಇರಲಿಲ್ಲ. ಇವತ್ತು ಮಗನಿಗೂ ಸ್ವಲ್ಪ ಉದಾಸೀನ ಜೋರಾಗಿತ್ತು, ಆಮೇಲೆ ಅತ್ತೆ ಮಾವನ ಜೊತೆ ಹೋಗ್ಬೇಕು ಅಂತ ಹಠ ಕೂಡ ಜೋರಾಗಿತ್ತಲ್ಲ. ಸರಿ ಇವತ್ತೇ ಹಾಗಾದ್ರೆ ಪಿಜ್ಜಾ ತರಿಸಿ ಬಿಡುವ ಅಂತ ಹೇಳಿ ಇವತ್ತೇ ತರಿಸಿ ತಿಂದು ಕೂಡ ಆಯಿತು. ಎಷ್ಟು ಸಮಯ ಗೊತ್ತುಂಟಾ? ಬರೋಬ್ಬರಿ 7-7.5 ತಿಂಗಳ ನಂತರ ಪಿಜ್ಜಾವನ್ನು ತಿಂದದ್ದಾಯ್ತಾ. ಪಿಜ್ಜಾ ಎಷ್ಟು ಇಷ್ಟವೋ ತಿನ್ನೋದಷ್ಟೇ ಅಪರೂಪ ಆಯ್ತಾ. ನಾವು ಬಾಯಲ್ಲಿ ಹೇಳಿದಷ್ಟು ಸಲ ಪಿಜ್ಜಾ ತಿನ್ನೋದೇ ಇಲ್ಲ ನಾವು. ಹಾಗೆ ಅಷ್ಟು ಒಳ್ಳೆಯದು ಕೂಡ ಅಲ್ಲ, ಬಟ್ ಇಷ್ಟ ಅಲ್ಲ, ಅಪರೂಪಕ್ಕೆ ಹಾಗೆ ತಿನ್ನೋದು. ಹಾಗಾಗಿ ಕೆಲಸ ಮಾಡಿಕೊಂಡೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ ಆಯ್ತಾ. ಅತ್ತೆ ಒಳಗೆ ಮಾಡೋದಾದ್ರೆ, ಈಗ ನಾನು ಮಾಡ್ತಾ ಇರುವ ಕೆಲಸವನ್ನೆಲ್ಲ ಮಾಡೋದಾದ್ರೆ ಅತ್ತೆಗೆ ರಪ್ಪ ಆಗಿ ಬಿಡುತ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ಪುಟ್ಟಕ್ಕನನ್ನೆಲ್ಲ ಹೊರಗೆ ನೋಡಿಕೊಂಡಿರ್ತೇನಲ್ಲ, ನಾವು ಹೊರಗಡೆ ಇರ್ತೇವೆ. ನನಗೆ ಈ ಪುಟ್ಟಕ್ಕನನ್ನು ಹಿಡ್ಕೊಂಡು ಅವಳನ್ನು ಆಚೆ ಮುಗ್ಗು ಹೋಗು ಮಗಳು, ಈಚೆ ಬಾ ಮಗಳು ಅಂತ ಹೇಳಿ ಮಾಡುವಾಗ ಸ್ವಲ್ಪ ಹೊತ್ತು ಅಲ್ಲೇ ಹೋಗ್ತದೆ. ಹಾಗಾಗಿ ನನಗೊಂದು ಸ್ವಲ್ಪ ಜಾಸ್ತಿ ಹೊತ್ತು ತಗೊಳ್ತದೆ. ಹಾಗೆ ಅತ್ತೆ ಮಾಡುವಾಗ ಖುಷಿ ಆಗ್ತದೆ, ಅತ್ತೆ ಮಾಡ್ತಿದ್ದಾರಲ್ಲ ಅಂತೇಳಿ. ಆಬ್ವಿಯಸ್ಲಿ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಅದೆಲ್ಲ ಲೈಫಿನ ಒಂದು ಪಾರ್ಟ್. ಹಾಗೆಲ್ಲ ಕತೆ ಆಯ್ತಾ. ಈ ವ್ಲಾಗನ್ನು ನಾನಿನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಗಂಟೆ ಕೂಡ ಹಾಗೆ 9 ಗಂಟೆ ಆಗ್ತಾ ಬಂತು, ಎಲ್ಲ ಕೆಲಸ ಆಯಿತು. ಎಸ್, 9 ಗಂಟೆ ಆಗ್ತಾ ಬಂತು. ಇನ್ನು ಮಕ್ಕಳೊಟ್ಟಿಗೆ ಅದು ಇದು ಪಟ್ಟಾಂಗ, ಆಮೇಲೆ ನಿದ್ದೆ, ಅದರ ಜೊತೆ ವೀಡಿಯೋ ಎಡಿಟಿಂಗ್ಗಳು, ಲೈಫ್ ಹೇಗೆ ಆಗ್ತಾ ಇರ್ತದೆ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಏನಾದರೂ ನಿಮಗೆ ಹೇಳಬೇಕು ಅಂತ ಅನ್ನಿಸಿದರೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.